ಒಬ್ಬ ಅನಾಥ ಹುಡುಗ, ಜೇಬಿನಲ್ಲಿ ಒಂದು ಪೈಸೆಯೂ ಇಲ್ಲ, ಆದರೆ ಕಣ್ಣುಗಳಲ್ಲಿ ಅಸಾಧ್ಯವೆಂದು ತೋರುವ ಕನಸು, ವಿಶ್ವದ ಅತ್ಯುತ್ತಮ ಕೈಗಡಿಯಾರಗಳನ್ನು ತಯಾರಿಸುವುದು. ಈ ಹುಡುಗ ಬೇರಾರೂ ಅಲ್ಲ, ಬದಲಿಗೆ ರೋಲೆಕ್ಸ್ನ ಸಂಸ್ಥಾಪಕ ಹ್ಯಾನ್ಸ್ ವಿಲ್ಸ್ಡಾರ್ಫ್. ಇಂದು ರೋಲೆಕ್ಸ್ ಕೇವಲ ಕೈಗಡಿಯಾರವಲ್ಲ, ಬದಲಿಗೆ ಶಕ್ತಿ, ವರ್ಗ ಮತ್ತು ಐಷಾರಾಮಿಗಳ ಸಂಕೇತವಾಗಿದೆ. ಪ್ರತಿ ವರ್ಷ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಕೈಗಡಿಯಾರಗಳು ಮಾರಾಟವಾಗುತ್ತವೆ. ಆದರೆ ದೊಡ್ಡ ಪ್ರಶ್ನೆ, ಹೇಗೆ? ಈ ಅದ್ಭುತ ಪ್ರಯಾಣದ ಸಂಪೂರ್ಣ ಕಥೆಯನ್ನು ತಿಳಿಯೋಣ. ವರ್ಷ ಒಂದು ಸಾವಿರದ ಎಂಟುನೂರ ಎಂಬತ್ತೊಂದು, ಸ್ಥಳ ಕುಲ್ಂಬಾಕ್, ಜರ್ಮನಿ. ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಹ್ಯಾನ್ಸ್ ವಿಲ್ಸ್ಡಾರ್ಫ್ನ ಪೋಷಕರು ಕಬ್ಬಿಣದ ವ್ಯಾಪಾರ ನಡೆಸುತ್ತಿದ್ದರು. ಕುಟುಂಬದ ಸ್ಥಿತಿ ಉತ್ತಮವಾಗಿತ್ತು. ಆದರೆ ಹ್ಯಾನ್ಸ್ ಹನ್ನೆರಡು ವರ್ಷದವನಾದಾಗ ಅವನ ಪ್ರಪಂಚವು ಸಂಪೂರ್ಣವಾಗಿ ಬದಲಾಯಿತು. ಮೊದಲಿಗೆ ಅವನ ತಾಯಿ ಅನಾರೋಗ್ಯಕ್ಕೆ ಒಳಗಾದರು ಮತ್ತು ಒಂದು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ನಿಧನರಾದರು. ಈ ಆಘಾತ ಕಡಿಮೆಯಾಗುವಷ್ಟರಲ್ಲಿ ಒಂದು ವರ್ಷದ ನಂತರ ತಂದೆಯು ತೀರಿಕೊಂಡರು. ಕ್ಷಣಾರ್ಧದಲ್ಲಿ ಹ್ಯಾನ್ಸ್ ಮತ್ತು ಅವನ ಇಬ್ಬರು ಒಡಹುಟ್ಟಿದವರು ಅನಾಥರಾದರು. ಹ್ಯಾನ್ಸ್ ಮತ್ತು ಅವನ ಒಡಹುಟ್ಟಿದವರನ್ನು ಅವರ ಚಿಕ್ಕಪ್ಪ ದತ್ತು ತೆಗೆದುಕೊಂಡರು. ಕುಟುಂಬದ ವ್ಯವಹಾರವನ್ನು ಮಾರಾಟ ಮಾಡಲಾಯಿತು ಮತ್ತು ಆ ಹಣದಿಂದ ಹ್ಯಾನ್ಸ್ನನ್ನು ಪ್ರತಿಷ್ಠಿತ ಬೋರ್ಡಿಂಗ್ ಶಾಲೆ ಅರ್ನೆಸ್ಟಿನಮ್ ಕೋಬರ್ಗ್ಗೆ ಕಳುಹಿಸಲಾಯಿತು. ಹೊರಗಿನಿಂದ ನೋಡಿದರೆ ಇದು ಸುವರ್ಣಾವಕಾಶದಂತೆ ಕಾಣಿಸಬಹುದು, ಆದರೆ ಹ್ಯಾನ್ಸ್ಗೆ ಈ ಸ್ಥಳವು ಸೆರೆಮನೆಗಿಂತ ಕಡಿಮೆಯಿರಲಿಲ್ಲ. ಒಂಟಿತನ, ಅಪರಿಚಿತ ನಗರ ಮತ್ತು ಟೀಕೆಗಳು. ಹ್ಯಾನ್ಸ್ನನ್ನು ಅಲ್ಲಿ ಹೊರಗಿನವನೆಂದು ಪರಿಗಣಿಸಲಾಗುತ್ತಿತ್ತು ಮತ್ತು ಅವನ ಧರ್ಮದ ಕಾರಣದಿಂದಾಗಿ ಇತರ ಹುಡುಗರು ಅವನನ್ನು ಚುಡಾಯಿಸುತ್ತಿದ್ದರು. ಪ್ರತಿದಿನ ಕೆಸರಿನಿಂದ ತುಂಬಿದ ರಸ್ತೆಗಳಲ್ಲಿ ನಡೆಯುತ್ತಾ, ಪ್ರತಿ ರಾತ್ರಿ ಒಂಟಿಯಾಗಿ ದಿಂಬಿನಲ್ಲಿ ಕಣ್ಣೀರು ಹಾಕುತ್ತಾ ಅವನು ಯೋಚಿಸುತ್ತಿದ್ದ, ನನ್ನ ತಂದೆತಾಯಿಗಳು ನನ್ನನ್ನು ಏಕೆ ತೊರೆದು ಹೋದರು? ಆದರೆ ಹ್ಯಾನ್ಸ್ ಸೋಲೊಪ್ಪಲಿಲ್ಲ. ಅವನು ತನ್ನ ನೋವನ್ನು ತನ್ನ ಶಕ್ತಿಯನ್ನಾಗಿ ಮಾಡಿಕೊಂಡನು. ಅವನ ಜೀವನವನ್ನು ಬದಲಿಸಿದ ಒಂದು ನಿರ್ಧಾರ. ನಿಧಾನವಾಗಿ ಅವನು ಶಾಲೆಯ ಮೇಲೆ ಗಮನಹರಿಸಲು ಪ್ರಾರಂಭಿಸಿದನು. ಗಣಿತ ಮತ್ತು ಭಾಷೆಗಳಲ್ಲಿ ಅವನ ಆಸಕ್ತಿ ಹೆಚ್ಚಾಯಿತು. ಅವನು ತನ್ನನ್ನು ತಾನು ಸಾಬೀತುಪಡಿಸಲು ಗಂಟೆಗಟ್ಟಲೆ ಪುಸ್ತಕಗಳಲ್ಲಿ ಮುಳುಗುತ್ತಿದ್ದನು. ಫ್ರೆಂಚ್ ಮತ್ತು ಇಂಗ್ಲಿಷ್ ಕಲಿಯಲು ಪ್ರಾರಂಭಿಸಿದನು, ಏಕೆಂದರೆ ಒಂದು ದಿನ ಈ ಭಾಷೆಗಳು ಅವನಿಗೆ ಉಪಯುಕ್ತವಾಗುತ್ತವೆ ಎಂದು ಅವನಿಗೆ ಅರಿವಾಯಿತು. ಈ ಸಮಯದಲ್ಲಿ ಅವನಿಗೆ ಸ್ವಿಟ್ಜರ್ಲೆಂಡ್ನ ಹುಡುಗನೊಂದಿಗೆ ಸ್ನೇಹವಾಯಿತು. ಅವನು ಆಗಾಗ್ಗೆ ಲೆಶೋ ಡೆ ಫಾಂಡ್ಸ್, ಸ್ವಿಟ್ಜರ್ಲೆಂಡ್ನ ನಗರ ನ ಕಥೆಗಳನ್ನು ಹೇಳುತ್ತಿದ್ದನು, ವಿಶ್ವದ ಅತ್ಯುತ್ತಮ ಕೈಗಡಿಯಾರಗಳನ್ನು ತಯಾರಿಸುವ ನಗರ. ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಅವನು ಜರ್ಮನಿಯನ್ನು ತೊರೆದು ಸ್ವಿಟ್ಜರ್ಲೆಂಡ್ಗೆ ಹೋಗಲು ನಿರ್ಧರಿಸಿದನು. ಈ ಹೆಜ್ಜೆ ಅವನ ಹಣೆಬರಹವನ್ನು ಶಾಶ್ವತವಾಗಿ ಬದಲಾಯಿಸುತ್ತದೆ ಎಂದು ತಿಳಿಯದೆ. ಜಿನೀವಾ ತಲುಪಿದ ಹ್ಯಾನ್ಸ್ ಅಂತಾರಾಷ್ಟ್ರೀಯ ಮುತ್ತು ರಫ್ತು ಕಂಪನಿಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದನು. ಈ ಕಂಪನಿಯು ಮುತ್ತುಗಳನ್ನು ಖರೀದಿಸುತ್ತಿತ್ತು, ಅವುಗಳನ್ನು ಶ್ರೇಣೀಕರಿಸುತ್ತಿತ್ತು ಮತ್ತು ನಂತರ ಆಭರಣ ವ್ಯಾಪಾರಿಗಳಿಗೆ ಮಾರಾಟ ಮಾಡುತ್ತಿತ್ತು. ಈ ಕಂಪನಿಯು ಸ್ವತಃ ಏನನ್ನೂ ತಯಾರಿಸುತ್ತಿರಲಿಲ್ಲ, ಆದರೂ ಭಾರಿ ಲಾಭ ಗಳಿಸುತ್ತಿದೆ ಎಂದು ಹ್ಯಾನ್ಸ್ ಗಮನಿಸಿದನು. ಇದು ಅವನಿಗೆ ಒಂದು ದೊಡ್ಡ ಪಾಠವಾಗಿತ್ತು. ವ್ಯವಹಾರದ ನಿಜವಾದ ಆಟ ಉತ್ಪನ್ನಕ್ಕಿಂತ ಹೆಚ್ಚಾಗಿ ಮಾರ್ಕೆಟಿಂಗ್ ಮತ್ತು ಬ್ರಾಂಡಿಂಗ್ನಲ್ಲಿದೆ. ಅವನು ಹಗಲಿರುಳು ಈ ವ್ಯವಹಾರದ ಸೂಕ್ಷ್ಮ ವ್ಯತ್ಯಾಸಗಳನ್ನು ಕಲಿಯುವುದರಲ್ಲಿ ನಿರತನಾಗಿದ್ದನು. ಶೀಘ್ರದಲ್ಲೇ ಅವನು ಉತ್ತಮ ಸಂಬಳ ಮತ್ತು ಆರಾಮದಾಯಕ ಜೀವನವನ್ನು ಹೊಂದಿದ್ದನು. ಆದರೆ ಒಂದು ದಿನ ಹ್ಯಾನ್ಸ್ಗೆ ಹಳೆಯ ಸ್ನೇಹಿತನ ಪತ್ರ ಸಿಕ್ಕಿತು.
ಕುನೋ ಕಾರ್ಟನ್ ಎಂಬ ಪ್ರತಿಷ್ಠಿತ ಕೈಗಡಿಯಾರ ತಯಾರಿಸುವ ಕಂಪನಿಯಲ್ಲಿ ಸ್ನೇಹಿತ ಅವನಿಗೆ ಉದ್ಯೋಗವನ್ನು ನೀಡಿದ್ದನು. ಈ ಕಂಪನಿಯು ಪ್ರತಿ ವರ್ಷ ಹತ್ತು ಲಕ್ಷ ಸ್ವಿಟ್ಜರ್ಲೆಂಡ್ ಫ್ರಾಂಕ್ಗಳ ಪಾಕೆಟ್ ವಾಚ್ಗಳನ್ನು ಮಾರಾಟ ಮಾಡುತ್ತಿತ್ತು ಮತ್ತು ಕೈಗಡಿಯಾರಗಳನ್ನು ಸಹ ಉತ್ಪಾದಿಸುತ್ತಿತ್ತು. ಆದರೆ ಅತ್ಯಂತ ಆಸಕ್ತಿದಾಯಕ ವಿಷಯ, ಈ ಕಂಪನಿಯು ಲೆಶೋ ಡೆ ಫಾಂಡ್ಸ್ ನಲ್ಲಿತ್ತು, ಶಾಲೆಯಲ್ಲಿ ಅವನು ಮೊದಲ ಬಾರಿಗೆ ಕೇಳಿದ ಸ್ಥಳವೇ ಆಗಿತ್ತು. ಈಗ ಹ್ಯಾನ್ಸ್ ಮುಂದೆ ಕಠಿಣ ನಿರ್ಧಾರವಿತ್ತು. ಅವನು ಕೆಲಸ ಮಾಡುತ್ತಿದ್ದ ಸ್ಥಳದಲ್ಲಿ ಹಣ ಚೆನ್ನಾಗಿತ್ತು, ಸ್ಥಿರತೆ ಇತ್ತು ಮತ್ತು ಆರಾಮ ಇತ್ತು. ಆದರೆ ಅಲ್ಲಿ ಯಾವುದೇ ನಾವೀನ್ಯತೆ ಇರಲಿಲ್ಲ, ಯಾವುದೇ ಸೃಜನಶೀಲತೆ ಇರಲಿಲ್ಲ. ಮತ್ತೊಂದೆಡೆ ಲೆಶೋ ಡೆ ಫಂಡ್ಸ್ನಿಂದ ಆಫರ್ ಇತ್ತು, ಕೈಗಡಿಯಾರಗಳ ಬಡಿತ ಇರುವ ಸ್ಥಳ. ಮತ್ತು ಹ್ಯಾನ್ಸ್ ತನ್ನ ಹೃದಯದ ಮಾತನ್ನು ಕೇಳಿದ. ಒಂದು ಸಾವಿರದ ಒಂಬೈನೂರರಲ್ಲಿ ಅವನು ಎಲ್ಲವನ್ನೂ ತೊರೆದು ಲೆಶೋ ಡೆ ಫಾಂಡ್ಸ್ಗೆ ಹೋಗಲು ನಿರ್ಧರಿಸಿದನು. ಈ ಹೊಸ ಕಂಪನಿಯಲ್ಲಿ ಹ್ಯಾನ್ಸ್ಗೆ ಇಂಗ್ಲಿಷ್ ಕರೆಸ್ಪಾಂಡೆಂಟ್ ಮತ್ತು ಗುಮಾಸ್ತನ ಕೆಲಸ ಸಿಕ್ಕಿತು. ಅವನು ಬೋರ್ಡಿಂಗ್ ಶಾಲೆಯಲ್ಲಿ ಕಲಿತಿದ್ದ ಇಂಗ್ಲಿಷನ್ನು ಚೆನ್ನಾಗಿ ಬರೆಯಲು ಮತ್ತು ಓದಲು ಬರುತ್ತಿತ್ತು. ಆದರೆ ಅವನ ಕೆಲಸ ಕೇವಲ ಕಾಗದಗಳಿಗೆ ಸೀಮಿತವಾಗಿರಲಿಲ್ಲ. ಪ್ರತಿದಿನ ನೂರಾರು ಪಾಕೆಟ್ ವಾಚ್ಗಳನ್ನು ತಿರುಗಿಸಿ ಅವು ಸರಿಯಾದ ಸಮಯವನ್ನು ತೋರಿಸುತ್ತಿವೆಯೇ ಎಂದು ಪರಿಶೀಲಿಸಬೇಕಾಗಿತ್ತು. ಪ್ರತಿ ಟಿಕ್ ಟಿಕ್ನೊಂದಿಗೆ ಅವನು ಕೈಗಡಿಯಾರಗಳ ಜಗತ್ತಿನ ಬಗ್ಗೆ ಹೊಸ ವಿಷಯಗಳನ್ನು ಕಲಿಯುತ್ತಿದ್ದನು. ಹ್ಯಾನ್ಸ್ ತಾನು ಸರಿಯಾದ ಹಾದಿಯಲ್ಲಿದ್ದೇನೆ ಎಂದು ಭಾವಿಸಿದಾಗ ಅದೃಷ್ಟವು ಮತ್ತೆ ತಿರುವು ಪಡೆಯಿತು. ಕೇವಲ ಎರಡು ವರ್ಷಗಳ ನಂತರ ಅವನು ಸೈನ್ಯದ ಸೇವೆಗಾಗಿ ಜರ್ಮನಿಗೆ ಮರಳಬೇಕಾಯಿತು. ಹ್ಯಾನ್ಸ್ ಸೈನ್ಯದಲ್ಲಿ ತನ್ನ ಸೇವೆಯನ್ನು ಪೂರ್ಣಗೊಳಿಸಿದಾಗ ಅವನು ಮತ್ತೆ ವಾಚ್ ಉದ್ಯಮಕ್ಕೆ ಮರಳಲು ಕಾತರನಾಗಿದ್ದನು. ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಅವನು ಲಂಡನ್ಗೆ ಹೋಗಲು ನಿರ್ಧರಿಸಿದನು. ಲಂಡನ್ನಲ್ಲಿ ಅವನು ಮತ್ತೊಂದು ಉತ್ತಮ ಗುಣಮಟ್ಟದ ವಾಚ್ ಕಂಪನಿಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದನು. ಈ ಬಾರಿ ಅವನ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಗಿತ್ತು, ಕಂಪನಿಯ ಮಾರಾಟವನ್ನು ಹೆಚ್ಚಿಸುವುದು. ಮತ್ತು ಹ್ಯಾನ್ಸ್ ಇದನ್ನು ಸಾಧಿಸಿದನು. ಕೇವಲ ಎರಡು ವರ್ಷಗಳಲ್ಲಿ ಅವನು ಕಂಪನಿಗೆ ಹೊಸ ಗ್ರಾಹಕರನ್ನು ಕಂಡುಕೊಂಡನು ಮತ್ತು ಅವರ ಮಾರಾಟವನ್ನು ಅದ್ಭುತವಾಗಿ ಹೆಚ್ಚಿಸಿದನು. ಆದರೆ ಈಗ ಈಗ ಹ್ಯಾನ್ಸ್ ಕೇವಲ ಇತರರ ಕೈಗಡಿಯಾರಗಳನ್ನು ಮಾರಾಟ ಮಾಡುವುದರಲ್ಲಿ ಆಸಕ್ತಿ ಹೊಂದಿರಲಿಲ್ಲ, ಬದಲಿಗೆ ತನ್ನ ಸ್ವಂತ ಕೈಗಡಿಯಾರವನ್ನು ತಯಾರಿಸುವಲ್ಲಿ ಆಸಕ್ತಿ ಹೊಂದಿದ್ದನು. ಒಂದು ಸಂಜೆ ಹ್ಯಾನ್ಸ್ ವಿಲ್ಸ್ಡಾರ್ಫ್ ತನ್ನ ಭಾವಮೈದ ಆಲ್ಫ್ರೆಡ್ ಜೇಮ್ಸ್ ಡೇವಿಸ್ ಜೊತೆ ಕುಳಿತಿದ್ದನು. ಅವರು ಜೀವನ, ಭವಿಷ್ಯ ಮತ್ತು ತಮ್ಮ ಕನಸುಗಳ ಬಗ್ಗೆ ಮಾತನಾಡುತ್ತಿದ್ದರು. ಒಂದು ಸಾವಿರದ ಒಂಬೈನೂರ ಐದರಲ್ಲಿ ಇಬ್ಬರೂ ಸೇರಿ ವಿಲ್ಸ್ಡಾರ್ಫ್ ಮತ್ತು ಡೇವಿಸ್ ಲಿಮಿಟೆಡ್ ಅನ್ನು ಪ್ರಾರಂಭಿಸಿದರು. ಇದು ಕೆಲವು ವರ್ಷಗಳ ನಂತರ ರೋಲೆಕ್ಸ್ ಆಗುವ ಕಂಪನಿಯೇ ಆಗಿತ್ತು. ಆರಂಭಿಕ ದಿನಗಳಲ್ಲಿ ಹ್ಯಾನ್ಸ್ ಮತ್ತು ಆಲ್ಫ್ರೆಡ್ ಸ್ವಿಟ್ಜರ್ಲೆಂಡ್ನ ಪ್ರಸಿದ್ಧ ವಾಚ್ ಕಂಪನಿ ಹರ್ಮನ್ ಈಗ್ಲರ್ ನೊಂದಿಗೆ ಪಾಲುದಾರಿಕೆ ಮಾಡಿಕೊಂಡರು. ಅವರು ಸ್ವಿಟ್ಜರ್ಲೆಂಡ್ನಿಂದ ವಾಚ್ ಮೂವ್ಮೆಂಟ್ಸ್, ಯಂತ್ರಗಳನ್ನು ತರಿಸಲು ಪ್ರಾರಂಭಿಸಿದರು. ನಂತರ ಅವುಗಳನ್ನು ಇಂಗ್ಲೆಂಡ್ನಲ್ಲಿ ವಾಚ್ ಕೇಸ್ನಲ್ಲಿ ಅಳವಡಿಸಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ಪ್ರಾರಂಭಿಸಿದರು. ಅವರು ವ್ಯವಹಾರವನ್ನು ಬಲಪಡಿಸಲು ಸ್ವಿಟ್ಜರ್ಲೆಂಡ್ನ ಬಿಯೆನ್ ನಗರದಲ್ಲಿ ತಮ್ಮ ಕಚೇರಿಯನ್ನು ತೆರೆದರು. ಇದರಿಂದ ಅವರ ಪಾಲುದಾರಿಕೆ ಇನ್ನಷ್ಟು ಬಲಗೊಂಡಿತು. ನಿಧಾನವಾಗಿ ಅವರ ಕಂಪನಿಯು ಉತ್ತಮ, ನಿಖರ ಮತ್ತು ಕೈಗೆಟುಕುವ ಕೈಗಡಿಯಾರಗಳಿಗೆ ಹೆಸರುವಾಸಿಯಾಗಲು ಪ್ರಾರಂಭಿಸಿತು. ಆದರೆ ಹ್ಯಾನ್ಸ್ಗೆ ಒಂದು ವಿಷಯ ಕಾಡುತ್ತಿತ್ತು.
ಆ ಸಮಯದಲ್ಲಿ ಪಾಕೆಟ್ ವಾಚ್ಗಳ ಯುಗವಿತ್ತು. ರಿಸ್ಟ್ ವಾಚ್ಗಳನ್ನು ಕೈಗಡಿಯಾರ ಮಹಿಳೆಯರ ಆಭರಣವೆಂದು ಮಾತ್ರ ಪರಿಗಣಿಸಲಾಗುತ್ತಿತ್ತು ಮತ್ತು ಪುರುಷರಿಗೆ ಇದು ತುಂಬಾ ಚಿಕ್ಕದಾಗಿದೆ ಮತ್ತು ಅನಾನುಕೂಲಕರವಾಗಿದೆ ಎಂದು ಭಾವಿಸಲಾಗಿತ್ತು. ಹ್ಯಾನ್ಸ್ಗೆ ಇದು ಇಷ್ಟವಿರಲಿಲ್ಲ. ಪ್ರತಿ ಬಾರಿ ಸಮಯ ನೋಡಲು ತನ್ನ ಜೇಬಿಗೆ ಕೈ ಹಾಕಿದಾಗ ಅವನಿಗೆ ಅನಿಸುತ್ತಿತ್ತು, ಇದು ಎಷ್ಟು ಅನುಪಯುಕ್ತ ಮಾರ್ಗ, ಸಮಯ ನೋಡಲು ಇಷ್ಟು ಕಷ್ಟಪಡಬೇಕೆ? ಜನರು ಹೇಳುತ್ತಿದ್ದರು, ರಿಸ್ಟ್ ವಾಚ್ ಎಂದಿಗೂ ಪಾಕೆಟ್ ವಾಚ್ನ ಸ್ಥಾನವನ್ನು ಪಡೆಯಲು ಸಾಧ್ಯವಿಲ್ಲ. ಆದರೆ ಹ್ಯಾನ್ಸ್ನ ಮನಸ್ಸಿನಲ್ಲಿ ಕ್ರಾಂತಿಕಾರಿ ಆಲೋಚನೆಯೊಂದು ಬಂದಿತ್ತು. ರಿಸ್ಟ್ ವಾಚ್ ಭವಿಷ್ಯ ಎಂದು ಹ್ಯಾನ್ಸ್ಗೆ ಖಚಿತವಾಗಿತ್ತು. ಒಂದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಅವರು ಹೇಳಿದರು, ಪಾಕೆಟ್ ವಾಚ್ಗಳು ಸಂಪೂರ್ಣವಾಗಿ ಕಣ್ಮರೆಯಾಗುತ್ತವೆ ಮತ್ತು ಅವುಗಳ ಸ್ಥಳದಲ್ಲಿ ಕೈಗಡಿಯಾರಗಳು ಬರುತ್ತವೆ ಎಂದು ನನಗೆ ಸಂಪೂರ್ಣ ವಿಶ್ವಾಸವಿದೆ. ಆದರೆ ಒಂದು ಸಮಸ್ಯೆ ಇತ್ತು. ಆ ಸಮಯದಲ್ಲಿನ ರಿಸ್ಟ್ ವಾಚ್ಗಳು ಹೆಚ್ಚು ನಿಖರವಾಗಿರಲಿಲ್ಲ. ಅವುಗಳ ಯಂತ್ರವು ಪಾಕೆಟ್ ವಾಚ್ಗಿಂತ ತುಂಬಾ ಚಿಕ್ಕದಾಗಿದ್ದರಿಂದ ಅವು ನಿಧಾನವಾಗಿ ಅಥವಾ ವೇಗವಾಗಿ ಚಲಿಸುತ್ತಿದ್ದವು. ಹ್ಯಾನ್ಸ್ ಇಡೀ ಯುರೋಪ್ಗೆ ಪ್ರಯಾಣಿಸಲು ಪ್ರಾರಂಭಿಸಿದನು. ಅವನು ಪ್ರತಿಯೊಬ್ಬ ಪ್ರಸಿದ್ಧ ವಾಚ್ಮೇಕರ್ನನ್ನು ಭೇಟಿಯಾದನು, ಅವರ ಸೂಕ್ಷ್ಮ ವ್ಯತ್ಯಾಸಗಳನ್ನು ಅರ್ಥಮಾಡಿಕೊಂಡನು ಮತ್ತು ಕಲಿಯುತ್ತಾ ಹೋದನು. ಒಂದು ಸ್ಟೈಲ್ ಸ್ಟೇಟ್ಮೆಂಟ್ ಆಗಿರಬಾರದು, ಆದರೆ ಜಗತ್ತು ಅದನ್ನು ನಂಬುವಷ್ಟು ನಿಖರವಾಗಿರಬೇಕು ಎಂದು ಅವರು ಬಯಸಿದ್ದರು. ಅವರು ತಯಾರಿಸಿದ ಪ್ರತಿಯೊಂದು ಹೊಸ ಮಾದರಿಯಲ್ಲಿ ಗುಣಮಟ್ಟ ಮತ್ತು ಪರಿಪೂರ್ಣತೆಯನ್ನು ಸುಧಾರಿಸಿದರು. ನಿಧಾನವಾಗಿ ಅವರ ಕಂಪನಿಯು ಗುರುತಿಸಲ್ಪಡಲು ಪ್ರಾರಂಭಿಸಿತು. ಒಂದು ಸಾವಿರದ ಒಂಬೈನೂರ ಎಂಟರ ಹೊತ್ತಿಗೆ ವಿಲ್ಸ್ಡಾರ್ಫ್ ಮತ್ತು ಡೇವಿಸ್ ಇಂಗ್ಲೆಂಡ್ನ ಉನ್ನತ ವಾಚ್ ಕಂಪನಿಗಳಲ್ಲಿ ಒಂದಾಯಿತು. ಆದರೆ ನಿಜವಾದ ಯುದ್ಧ ಇನ್ನೂ ಬಾಕಿಯಿತ್ತು. ಈಗ ಹ್ಯಾನ್ಸ್ ರಿಸ್ಟ್ವಾಚ್ಗಳನ್ನು ಜಗತ್ತಿನಲ್ಲಿ ಜನಪ್ರಿಯಗೊಳಿಸುವುದು ಮಾತ್ರವಲ್ಲ, ಜನರು ಪಾಕೆಟ್ ವಾಚ್ಗಳನ್ನು ಮರೆಯುವಷ್ಟು ಪರಿಪೂರ್ಣವಾಗಿಸಬೇಕಿತ್ತು. ಹ್ಯಾನ್ಸ್ ವಿಲ್ಸ್ಡಾರ್ಫ್ ಈಗ ಕೇವಲ ವಾಚ್ ಮೇಕರ್ ಆಗಿರಲಿಲ್ಲ, ಅವರು ಇತಿಹಾಸವನ್ನು ಸೃಷ್ಟಿಸಲಿದ್ದರು. ಆದರೆ ಅವನ ಕಂಪನಿಯ ಹೆಸರು ವಿಲ್ಸ್ಡಾರ್ಫ್ ಮತ್ತು ಡೇವಿಸ್ ಅಷ್ಟೇನೂ ವಿಶೇಷವಾಗಿರಲಿಲ್ಲ. ಹ್ಯಾನ್ಸ್ ಗಂಟೆಗಳ ಕಾಲ ಅಕ್ಷರಗಳನ್ನು ಬೆರೆಸಿದನು, ಪದಗಳನ್ನು ಸೇರಿಸಿದನು, ತೆಗೆದನು, ಮತ್ತೆ ಯೋಚಿಸಿದನು. ಈ ಹೆಸರು ವಾಚ್ ಡಯಲ್ನಲ್ಲಿ ಸುಲಭವಾಗಿ ಹೊಂದಿಕೊಳ್ಳುವಷ್ಟು ಚಿಕ್ಕದಾಗಿರಬೇಕು ಎಂದು ಅವರು ಬಯಸಿದ್ದರು, ಆದರೆ ಇಡೀ ಜಗತ್ತು ಅದನ್ನು ನೆನಪಿಟ್ಟುಕೊಳ್ಳುವಷ್ಟು ದೊಡ್ಡದಾಗಿರಬೇಕು. ಅಂತಿಮವಾಗಿ ಒಂದು ಸಾವಿರದ ಒಂಬೈನೂರ ಎಂಟರಲ್ಲಿ ಒಂದು ಪದವು ಅವನ ಮನಸ್ಸಿನಲ್ಲಿ ಹೊಳೆಯಿತು, ರೋಲೆಕ್ಸ್. ಕೆಲವೇ ದಿನಗಳಲ್ಲಿ ರೋಲೆಕ್ಸ್ ಹೆಸರನ್ನು ಅಧಿಕೃತವಾಗಿ ಟ್ರೇಡ್ಮಾರ್ಕ್ ಮಾಡಲಾಯಿತು. ಆದರೆ ನಂತರ ಮೊದಲ ವಿಶ್ವಯುದ್ಧ ಪ್ರಾರಂಭವಾಯಿತು. ಹಲವಾರು ಕಂಪನಿಗಳು ಮುಚ್ಚಲ್ಪಟ್ಟವು, ವ್ಯವಹಾರಗಳು ಸ್ಥಗಿತಗೊಂಡವು. ಆದರೆ ರೋಲೆಕ್ಸ್ ಉಳಿದುಕೊಂಡಿತು ಮಾತ್ರವಲ್ಲದೆ ಇನ್ನಷ್ಟು ಪ್ರಸಿದ್ಧವಾಯಿತು. ಸೈನ್ಯವು ಈಗ ಜೇಬಿನಿಂದ ಪಾಕೆಟ್ ವಾಚ್ಗಳನ್ನು ತೆಗೆಯುವ ತೊಂದರೆಯನ್ನು ಬಯಸಲಿಲ್ಲ. ನಿಖರವಾದ ಸಮಯವನ್ನು ತೋರಿಸುವ ಗಟ್ಟಿಮುಟ್ಟಾದ ಮತ್ತು ವಿಶ್ವಾಸಾರ್ಹ ಕೈಗಡಿಯಾರಗಳ ಅಗತ್ಯವಿತ್ತು ಮತ್ತು ರೋಲೆಕ್ಸ್ ಸಂಪೂರ್ಣವಾಗಿ ಅದಕ್ಕೆ ತಕ್ಕಂತೆ ಇತ್ತು. ಒಂದು ಸಾವಿರದ ಒಂಬೈನೂರ ಹದಿನಾಲ್ಕರ ಹೊತ್ತಿಗೆ ರೋಲೆಕ್ಸ್ ಎಷ್ಟು ದೊಡ್ಡದಾಯಿತು ಎಂದರೆ ಲಂಡನ್ನಲ್ಲಿರುವ ಅವರ ಕಚೇರಿಯಲ್ಲಿ ಅರವತ್ತು ಜನರು ಕೆಲಸ ಮಾಡುತ್ತಿದ್ದರು. ಆದರೆ ಹ್ಯಾನ್ಸ್ನ ದೃಷ್ಟಿ ಕೇವಲ ವ್ಯವಹಾರದ ಮೇಲೆ ಮಾತ್ರವಲ್ಲ, ಪರಿಪೂರ್ಣತೆಯ ಮೇಲೆಯೂ ಇತ್ತು. ಅದೇ ವರ್ಷ ರೋಲೆಕ್ಸ್ ಸ್ವಿಟ್ಜರ್ಲೆಂಡ್ನ ಮೊದಲ ಕ್ರೊನೊಮೀಟರ್ ರೇಟಿಂಗ್ ಅನ್ನು ಗೆದ್ದುಕೊಂಡಿತು.
ಇದರ ನಂತರ ಲಂಡನ್ನ ಕ್ಯೂ ವೀಕ್ಷಣಾಲಯವು ರೋಲೆಕ್ಸ್ಗೆ Class A Certificate of Precision ಅನ್ನು ನೀಡಿತು. ಈಗ ರೋಲೆಕ್ಸ್ ಸಾಮಾನ್ಯ ಕೈಗಡಿಯಾರವಾಗಿರಲಿಲ್ಲ, ಇದು ವಿಶ್ವದ ಅತ್ಯಂತ ವಿಶ್ವಾಸಾರ್ಹ ಕೈಗಡಿಯಾರವಾಗಿತ್ತು. ಆದರೆ ತೊಂದರೆಗಳು ಇನ್ನೂ ಮುಗಿದಿರಲಿಲ್ಲ. ಒಂದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಬ್ರಿಟನ್ ಸರ್ಕಾರವು ವಿದೇಶಿ ವ್ಯಾಪಾರದ ಮೇಲೆ ಮೂವತ್ಮೂರು ಶೇಕಡಾ ಭಾರಿ ತೆರಿಗೆಯನ್ನು ವಿಧಿಸಿತು. ಇದರ ಜೊತೆಗೆ ಯುದ್ಧದ ಕಾರಣದಿಂದಾಗಿ ಬ್ರಿಟನ್ನಲ್ಲಿ ಜರ್ಮನ್ನರನ್ನು ಅನುಮಾನದಿಂದ ನೋಡಲಾಗುತ್ತಿತ್ತು. ಮತ್ತು ಹ್ಯಾನ್ಸ್ನ ಹೆಸರು ಹ್ಯಾನ್ಸ್ ವಿಲ್ಸ್ಡಾರ್ಫ್, ಇದು ಸಂಪೂರ್ಣವಾಗಿ ಜರ್ಮನ್ ಆಗಿತ್ತು. ಇದರ ಪರಿಣಾಮ ಬೀಳಲು ಪ್ರಾರಂಭಿಸಿತು. ಜನರು ರೋಲೆಕ್ಸ್ ಖರೀದಿಸಲು ಹಿಂಜರಿಯಲು ಪ್ರಾರಂಭಿಸಿದರು. ಹ್ಯಾನ್ಸ್ ತಕ್ಷಣ ಕ್ರಮ ಕೈಗೊಳ್ಳಬೇಕಾಯಿತು. ಒಂದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅವನು ತನ್ನ ಕಂಪನಿಯ ಹೆಸರನ್ನು ವಿಲ್ಸ್ಡಾರ್ಫ್ ಮತ್ತು ಡೇವಿಸ್ ನಿಂದ ರೋಲೆಕ್ಸ್ ವಾಚ್ ಕಾರ್ಪೊರೇಷನ್ ಲಿಮಿಟೆಡ್ ಎಂದು ಬದಲಾಯಿಸಿದನು. ಆದರೆ ಇದಕ್ಕಿಂತ ದೊಡ್ಡ ಹೆಜ್ಜೆ, ಅವನು ಕಂಪನಿಯ ಪ್ರಧಾನ ಕಚೇರಿಯನ್ನು ಲಂಡನ್ನಿಂದ ಸ್ವಿಟ್ಜರ್ಲೆಂಡ್ನ ಬಿಯನ್ಗೆ ಸ್ಥಳಾಂತರಿಸಿದನು. ಮತ್ತು ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ರೋಲೆಕ್ಸ್ ಸಂಪೂರ್ಣವಾಗಿ ಜಿನೀವಾಕ್ಕೆ ಸ್ಥಳಾಂತರಗೊಂಡಿತು. ಅಲ್ಲಿ ಇಂದಿಗೂ ಅದರ ಪ್ರಧಾನ ಕಚೇರಿಯಿದೆ. ಹ್ಯಾನ್ಸ್ನ ಮುಂದಿನ ಮಿಷನ್ ವಿಶ್ವದ ಅತ್ಯುತ್ತಮ ತಂತ್ರಜ್ಞಾನದ ಕೈಗಡಿಯಾರವನ್ನು ತಯಾರಿಸುವುದು. ಹ್ಯಾನ್ಸ್ ತನ್ನ ತಂಡಕ್ಕೆ ಒಂದೇ ಗುರಿಯನ್ನು ನೀಡಿದನು: ನಾವು ವಾಚ್ ಕೇಸನ್ನು ಧೂಳು, ಬೆವರು, ನೀರು, ಶಾಖ ಮತ್ತು ಶೀತದಿಂದ ರಕ್ಷಿಸುವಷ್ಟು ಬಲವಾಗಿ ಮಾಡಬೇಕು. ಆಗ ಮಾತ್ರ ರೋಲೆಕ್ಸ್ ನಿಜವಾದ ನಿಖರತೆಗೆ ಹೆಸರುವಾಸಿಯಾಗುತ್ತದೆ. ಮತ್ತು ನಂತರ ಒಂದು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ರೋಲೆಕ್ಸ್ ಯಾರೂ ಯೋಚಿಸದ ಕೆಲಸವನ್ನು ಮಾಡಿತು. ವಿಶ್ವದ ಮೊದಲ water proof watch Rolex Oyster. Rolex ಎಷ್ಟು ಬಿಗಿಯಾದ ಸೀಲಿಂಗ್ ಅನ್ನು ರಚಿಸಿತು ಎಂದರೆ ಗಡಿಯಾರದ ಚಿಕ್ಕ ಭಾಗವನ್ನು ಸಹ ನೀರು ಅಥವಾ ಧೂಳು ಮುಟ್ಟಲು ಸಾಧ್ಯವಾಗಲಿಲ್ಲ. ಹ್ಯಾನ್ಸ್ ಈ ಗಡಿಯಾರವನ್ನು ಬಿಡುಗಡೆ ಮಾಡಲು ಇತಿಹಾಸದ ಅತ್ಯಂತ ಸೃಜನಶೀಲ ಮಾರ್ಗವನ್ನು ಯೋಚಿಸಿದನು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಹ್ಯಾನ್ಸ್ ವಿಲ್ಸ್ಡಾರ್ಫ್ಗೆ ಅದ್ಭುತ ಸುದ್ದಿ ಸಿಕ್ಕಿತು. ಲಂಡನ್ನ ಮರ್ಸಿಡೀಸ್ ಗ್ಲೀಟ್ಜ್ ಎಂಬ ಮಹಿಳೆ ಇಂಗ್ಲಿಷ್ ಚಾನೆಲ್ ಅನ್ನು ಈಜುವ ಮೂಲಕ ದಾಟಬಲ್ಲೆ ಎಂದು ಹೇಳಿಕೊಂಡಳು. ಇಂಗ್ಲಿಷ್ ಚಾನೆಲ್ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ನಡುವೆ ಇಪ್ಪತ್ತು ಪಾಯಿಂಟ್ ಐದು ಮೈಲುಗಳಷ್ಟು ಹರಡಿರುವ ಅಪಾಯಕಾರಿ ಸಮುದ್ರ ಮಾರ್ಗ. ಅನೇಕ ಜನರು ಅವಳನ್ನು ಸುಳ್ಳುಗಾರ್ತಿ ಎಂದು ಕರೆಯುತ್ತಿದ್ದರು. ಕೆಲವರು ಇದು ಅಸಾಧ್ಯವೆಂದು ಹೇಳಿದರು. ಆದರೆ ಮರ್ಸಿಡಿಸ್ ನಿರ್ಧರಿಸಿದ್ದಳು, ಅವಳು ಜಗತ್ತನ್ನು ತಪ್ಪೆಂದು ಸಾಬೀತುಪಡಿಸುತ್ತೇನೆ. ಮತ್ತು ಹ್ಯಾನ್ಸ್ ಅದರಲ್ಲಿ ರೋಲೆಕ್ಸ್ಗೆ ಒಂದು ಅವಕಾಶವನ್ನು ಕಂಡನು. ಹ್ಯಾನ್ಸ್ ಮರ್ಸಿಡಿಸ್ಗೆ ರೋಲೆಕ್ಸ್ ಆಯ್ಸ್ಟರ್ ಕೈಗಡಿಯಾರವನ್ನು ಧರಿಸಲು ಮನವೊಲಿಸಿದನು ಮತ್ತು ಅದನ್ನು ಅವಳ ಕುತ್ತಿಗೆಗೆ ಪೆಂಡೆಂಟ್ನಂತೆ ಧರಿಸಲು ಹೇಳಿದನು. ನಂತರ ವಿಶ್ವದ ಅತ್ಯಂತ ಅಪಾಯಕಾರಿ ಈಜು ಪ್ರಾರಂಭವಾಯಿತು. ತಣ್ಣೀರು, ಬಲವಾದ ಅಲೆಗಳು, ಮೂಳೆಗಳನ್ನು ಹೆಪ್ಪುಗಟ್ಟಿಸುವ ಚಳಿ. ಅವಳು ಹತ್ತು ಗಂಟೆಗಳ ಕಾಲ ಈಜಿದಳು. ಆದರೆ ನಂತರ ಅವಳ ದೇಹವು ಶೀತದಿಂದ ಗಟ್ಟಿಯಾಯಿತು ಮತ್ತು ಅವಳನ್ನು ಹೊರತೆಗೆಯಬೇಕಾಯಿತು. ಆದರೆ ಅದ್ಭುತವಾದ ವಿಷಯ, ಮರ್ಸಿಡೀಸ್ ಪೂರ್ಣ ದೂರವನ್ನು ಕ್ರಮಿಸಲು ಸಾಧ್ಯವಾಗಲಿಲ್ಲ, ಆದರೆ ರೋಲೆಕ್ಸ್ ಆಯ್ಸ್ಟರ್ ಸಾಧಿಸಿ ತೋರಿಸಿತು. ಹತ್ತು ಗಂಟೆಗಳ ಕಾಲ ಮಂಜುಗಡ್ಡೆಯ ನೀರಿನಲ್ಲಿ ಇದ್ದರೂ ಗಡಿಯಾರವು ಇನ್ನೂ ನಿಖರವಾದ ಸಮಯವನ್ನು ತೋರಿಸುತ್ತಿತ್ತು. ಮರ್ಸಿಡಿಸ್ನ ಸಾಹಸ ಪ್ರಯತ್ನ ಮತ್ತು ರೋಲೆಕ್ಸ್ನ ಯಶಸ್ಸನ್ನು ಬಳಸಿಕೊಳ್ಳಲು ಹ್ಯಾನ್ಸ್ ಲಂಡನ್ನ ಅತಿದೊಡ್ಡ ಪತ್ರಿಕೆ ಡೈಲಿ ಮೇಲ್ ನ ಮುಖಪುಟದಲ್ಲಿ ಜಾಹೀರಾತನ್ನು ಪ್ರಕಟಿಸಿದನು.
ಆದರೆ ಹ್ಯಾನ್ಸ್ ಇಲ್ಲಿಗೆ ನಿಲ್ಲಲಿಲ್ಲ. ಅವನು ಮತ್ತೊಂದು ಜಾಣ್ಮೆಯ ಮಾರ್ಕೆಟಿಂಗ್ ತಂತ್ರವನ್ನು ಮಾಡಿದನು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಹ್ಯಾನ್ಸ್ ಬ್ರಿಟನ್ನ ಉನ್ನತ ಮಾಡೆಲ್ ಎವ್ಲಿನ್ ಲೇಯೆ ಜೊತೆ ರೋಲೆಕ್ಸ್ ಅನ್ನು ಪ್ರಚಾರ ಮಾಡಿದನು. ಅವಳು ನೀರಿನಿಂದ ತುಂಬಿದ ಬಟ್ಟಲಿನಲ್ಲಿ ತನ್ನ ರೋಲೆಕ್ಸ್ ಆಯ್ಸ್ಟರ್ ಅನ್ನು ಧರಿಸಿ ಪೋಸ್ ನೀಡಿದಳು. ರೋಲೆಕ್ಸ್ ಮತ್ತೆ ಜಗತ್ತನ್ನು ಬೆಚ್ಚಿಬೀಳಿಸಿತು. ಹ್ಯಾನ್ಸ್ ವಿಲ್ಸ್ಡಾರ್ಫ್ ಸ್ವಯಂ ಚಾರ್ಜ್ ಆಗುವ ಗಡಿಯಾರವನ್ನು ತಯಾರಿಸಿದನು. ರೋಲೆಕ್ಸ್ ಆಯ್ಸ್ಟರ್ ಪರ್ಪೆಚುವಲ್, ವಿಶ್ವದ ಮೊದಲ ವಾಟರ್ ಪ್ರೂಫ್ ಮತ್ತು ಸ್ವಯಂ ವೈಂಡಿಂಗ್ ಗಡಿಯಾರ. ಮೊದಲ ರೋಲೆಕ್ಸ್ ಆಯ್ಸ್ಟರ್ ಒಂದು ಅದ್ಭುತ ಸಾಧನೆಯಾಗಿತ್ತು, ಆದರೆ ಅದರಲ್ಲಿ ಒಂದು ತೊಂದರೆ ಇತ್ತು. ಪ್ರತಿ ಬಾರಿ ಗಡಿಯಾರವನ್ನು ಕೈಯಿಂದ ವೈಂಡ್ ಮಾಡಬೇಕಾಗಿತ್ತು ಮತ್ತು ಅದರ ಕೇಸ್ ತುಂಬಾ ಬಿಗಿಯಾಗಿತ್ತು. ಅದನ್ನು ತೆರೆಯುವುದು ಮತ್ತು ಮುಚ್ಚುವುದು ತುಂಬಾ ಕಷ್ಟಕರವಾಗಿತ್ತು. ಆದರೆ ಹ್ಯಾನ್ಸ್ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡನು. ಈಗ ನೀವು ಗಡಿಯಾರವನ್ನು ಚಾರ್ಜ್ ಮಾಡುವ ಅಗತ್ಯವಿರಲಿಲ್ಲ, ಅದು ಸ್ವಯಂ ಚಾರ್ಜ್ ಆಗುತ್ತಿತ್ತು. ಇದು ಶತಮಾನಗಳಿಂದ ಪೂರೈಸಲು ಪ್ರಯತ್ನಿಸುತ್ತಿದ್ದ ಕನಸಾಗಿತ್ತು, ಆದರೆ ಹ್ಯಾನ್ಸ್ ಹೊರತುಪಡಿಸಿ ಯಾರೂ ಯಶಸ್ವಿಯಾಗಲಿಲ್ಲ. ಒಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕರಿಂದ ಒಂದು ಸಾವಿರದ ಒಂಬೈನೂರ ನಲವತ್ತರವರೆಗೆ ಹ್ಯಾನ್ಸ್ ರೋಲೆಕ್ಸ್ನ ಹೊರಗೂ ಕೆಲವು ಉತ್ತಮ ಗುಣಮಟ್ಟದ ಕೈಗಡಿಯಾರಗಳನ್ನು ತಯಾರಿಸಿದನು, ತನ್ನ ಹೆಸರಿನಿಂದಲೇ ಟ್ರೇಡ್ಮಾರ್ಕ್ ಮಾಡಿದನು. ಎರಡನೇ ವಿಶ್ವಯುದ್ಧ ಮತ್ತು ರೋಲೆಕ್ಸ್ನ ಅತ್ಯಂತ ಕಷ್ಟಕರ ಪರೀಕ್ಷೆ. ನಂತರ ಎರಡನೇ ವಿಶ್ವಯುದ್ಧ ಬಂದಿತು. ರೋಲೆಕ್ಸ್ಗೆ ದೊಡ್ಡ ಹೊಡೆತ ಬಿತ್ತು, ರಫ್ತು ಮಾಡುವುದು ಕಷ್ಟ ಮತ್ತು ದುಬಾರಿಯಾಯಿತು. ಹ್ಯಾನ್ಸ್ ತನ್ನ ವೃತ್ತಿಜೀವನದಲ್ಲಿ ಎಂದಿಗೂ ಇಷ್ಟು ಹತಾಶೆಯನ್ನು ಅನುಭವಿಸಿರಲಿಲ್ಲ. ಆದರೆ ನಿಜವಾದ ದುರಂತ ಇನ್ನೂ ಬಾಕಿಯಿತ್ತು. ಒಂದು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಅವನ ಹೆಂಡತಿ ನಿಧನರಾದಳು. ಅವನು ತನ್ನ ಹೆಂಡತಿಯ ನೆನಪಿಗಾಗಿ ವಿಲ್ಸ್ಡಾರ್ಫ್ ಫೌಂಡೇಶನ್ ಅನ್ನು ರಚಿಸಿದನು, ಇಂದಿಗೂ ನಡೆಯುತ್ತಿರುವ ಒಂದು ಚಾರಿಟಿ. ಮತ್ತು ಇದಷ್ಟೇ ಅಲ್ಲ, ಸಾಯುವ ಮೊದಲು ಹ್ಯಾನ್ಸ್ ರೋಲೆಕ್ಸ್ನ ನೂರು ಶೇಕಡಾ ಮಾಲೀಕತ್ವವನ್ನು ವಿಲ್ಸ್ಡಾರ್ಫ್ ಫೌಂಡೇಶನ್ಗೆ ನೀಡಿದನು. ಇದರ ಅರ್ಥವೇನು? ರೋಲೆಕ್ಸ್ ಅನ್ನು ಎಂದಿಗೂ ಯಾರಿಗೂ ಮಾರಾಟ ಮಾಡಲಾಗುವುದಿಲ್ಲ, ಎಂದಿಗೂ ಸಾರ್ವಜನಿಕ ಕಂಪನಿಯಾಗುವುದಿಲ್ಲ ಮತ್ತು ಎಂದಿಗೂ ತೆರಿಗೆಯನ್ನು ಪಾವತಿಸುವುದಿಲ್ಲ, ಏಕೆಂದರೆ ಇದು ಚಾರಿಟಿ ಅಡಿಯಲ್ಲಿ ಬರುತ್ತದೆ. ಎರಡನೇ ವಿಶ್ವಯುದ್ಧವು ಮುಗಿದ ಕೂಡಲೇ ರೋಲೆಕ್ಸ್ನ ಯಶಸ್ಸು ವೇಗವನ್ನು ಪಡೆಯಿತು. ಒಂದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಐವತ್ತು ಸಾವಿರ ಕೈಗಡಿಯಾರಗಳು ಮಾರಾಟವಾದವು. ಕೇವಲ ಒಂದು ವರ್ಷದ ನಂತರ ಒಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ಸಂಖ್ಯೆ ದ್ವಿಗುಣಗೊಂಡು ಒಂದು ಲಕ್ಷ ಆಯಿತು. ರೋಲೆಕ್ಸ್ನಲ್ಲಿ ಏನಿದೆ ಅದು ತುಂಬಾ ಜನಪ್ರಿಯವಾಗಲು ಕಾರಣವಾಯಿತು? ರೋಲೆಕ್ಸ್ ಸಮಯಕ್ಕೆ ಹೊಸ ರೂಪ ನೀಡಿತು. ಒಂದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಹ್ಯಾನ್ಸ್ ಜಗತ್ತಿಗೆ ವಿದಾಯ ಹೇಳಿದರು. ಆದರೆ ರೋಲೆಕ್ಸ್ ಅನ್ನು ಅವರು ಅಮರರನ್ನಾಗಿ ಮಾಡಿದ್ದರು. ಈಗ ರೋಲೆಕ್ಸ್ ಕೇವಲ ಕೈಗಡಿಯಾರವಾಗಿರಲಿಲ್ಲ, ಇದು ಐಷಾರಾಮಿ ಮತ್ತು ಶಕ್ತಿಯ ಸಂಕೇತವಾಗಿತ್ತು. ಇಂದು ರೋಲೆಕ್ಸ್ ಕೇವಲ ಬ್ರಾಂಡ್ ಅಲ್ಲ, ಒಂದು ಪರಂಪರೆ. ಯಾವುದೂ ಇಲ್ಲದೆ ಪ್ರಾರಂಭಿಸಿದ ಅನಾಥ ಹುಡುಗ ಇಂದು ವಿಶ್ವದ ಅತ್ಯಂತ ಪ್ರತಿಷ್ಠಿತ ಕೈಗಡಿಯಾರವನ್ನು ತಯಾರಿಸುವ ಕೀರ್ತಿ ಅವನಿಗೆ ಸಲ್ಲುತ್ತದೆ. ಹ್ಯಾನ್ಸ್ ವಿಲ್ಸ್ಡಾರ್ಫ್ ಕೈಗಡಿಯಾರದ ಜಗತ್ತನ್ನು ಶಾಶ್ವತವಾಗಿ ಬದಲಾಯಿಸಿದರು ಮತ್ತು ಅವರ ಕಥೆಯು ರೋಲೆಕ್ಸ್ ಧರಿಸುವ ಪ್ರತಿಯೊಬ್ಬರೊಂದಿಗೂ ಜೀವಂತವಾಗಿದೆ. ಈ ಕಥೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಚಂದಾದಾರರಾಗಿ. ಮುಂದಿನ ಬಾರಿ ಮತ್ತೊಂದು ಸ್ಫೂರ್ತಿದಾಯಕ ಪ್ರಯಾಣದೊಂದಿಗೆ ಭೇಟಿಯಾಗೋಣ.